ಯಾವುದೇ ಪ್ರಗತಿಗಿಂತ ನಿಧಾನಗತಿಯ ಪ್ರಗತಿ ಉತ್ತಮವಾಗಿದೆ. ಎಲ್ಲವೂ ನಿಮಗೆ ವಿರುದ್ಧವಾಗಿ ನಡೆಯುತ್ತಿರುವಾಗ ವಿಮಾನಗಳು ಗಾಳಿಯ ವಿರುದ್ಧ ಹಾರುತ್ತವೆ ಎಂಬುದನ್ನು ನೆನಪಿಡಿ, ಅದರೊಂದಿಗೆ ಅಲ್ಲ. ಬಲವಾಗಿರಿ. ನೀವು ಇನ್ನೂ ಹೇಗೆ ನಗುತ್ತಿರುವಿರಿ ಎಂದು ಅವರಿಗೆ ಆಶ್ಚರ್ಯವಾಗುವಂತೆ ಮಾಡಿ. ನಿಮ್ಮನ್ನು ಸುಧಾರಿಸಿಕೊಳ್ಳುವುದರಲ್ಲಿ ನಿರತರಾಗಿರಿ, ಇದರಿಂದ ಇತರರನ್ನು ಟೀಕಿಸಲು ನಿಮಗೆ ಸಮಯವಿಲ್ಲ. ಅತ್ಯಂತ ಅದ್ಭುತವಾದ ಕಟ್ಟಡಗಳು ಆರಂಭದಲ್ಲಿ ಕೇವಲ ರೇಖಾಚಿತ್ರಗಳಾಗಿವೆ. ನೀವು ಮಾಡುವ ಕೆಲಸವನ್ನು ನೀವು ಸಂತೋಷದಿಂದ ಮಾಡುವವರೆಗೆ ನೀವು ಯಶಸ್ಸನ್ನು ಅನುಭವಿಸಲು ಸಾಧ್ಯವಿಲ್ಲ. ನಾವು ಅಪಾಯವನ್ನು ತೆಗೆದುಕೊಳ್ಳುವುದನ್ನು ನಿಲ್ಲಿಸಿದಾಗ ನಾವು ಜೀವನವನ್ನು ಪ್ರೀತಿಸುವುದನ್ನು ನಿಲ್ಲಿಸುತ್ತೇವೆ. ಇದು ಅತ್ಯುತ್ತಮವಾಗಿರುವುದರ ಬಗ್ಗೆ ಅಲ್ಲ, ನೀವು ನಿನ್ನೆಗಿಂತ ಉತ್ತಮವಾಗಿರುವುದರ ಬಗ್ಗೆ. ನಿಮಗೆ ಬೇಕಾದುದನ್ನು ನೀವು ಆಕರ್ಷಿಸುತ್ತೀರಿ. ನೀವು ಶ್ರೇಷ್ಠರಾಗಲು ಬಯಸಿದರೆ ಶ್ರೇಷ್ಠರಾಗಿರಿ. ಪ್ರತಿಯೊಬ್ಬರೂ ಆರಂಭದಲ್ಲಿ ಹೀರುತ್ತಾರೆ. ಪ್ರಾರಂಭದ ನಂತರ ನೀವು ಏನು ಮಾಡುತ್ತೀರಿ ಎಂಬುದು ಮುಖ್ಯವಾಗುತ್ತದೆ. ಎಲ್ಲರೂ ದುರ್ಬಲರನ್ನು ಕನಿಕರಿಸುತ್ತಾರೆ. ಅಸೂಯೆಯಿಂದ ನೀವು ಸಂಪಾದಿಸಬೇಕು. ನಿಮ್ಮ ಭವಿಷ್ಯವನ್ನು ಊಹಿಸಲು ಉತ್ತಮ ಮಾರ್ಗವೆಂದರೆ ಅದನ್ನು ರಚಿಸುವುದು. ಪ್ರತಿ ಕೆಟ್ಟ ಪರಿಸ್ಥಿತಿಯು ಧನಾತ್ಮಕವಾಗಿ ಏನಾದರೂ ಹೊಂದಿರುತ್ತದೆ. ಸತ್ತ ಗಡಿಯಾರವು ದಿನಕ್ಕೆ ಎರಡು ಬಾರಿ ಸರಿಯಾದ ಸಮಯವನ್ನು ತೋರಿಸುತ್ತದೆ. ಪರಿಪೂರ್ಣ ಕ್ಷಣಕ್ಕಾಗಿ ಕಾಯಬೇಡಿ, ಕ್ಷಣವನ್ನು ತೆಗೆದುಕೊಳ್ಳಿ ಮತ್ತು ಅದನ್ನು ಪರಿಪೂರ್ಣಗೊಳಿಸಿ. ಸಂತೋಷವೆಂದರೆ ನೀವು ಇಷ್ಟಪಡುವದನ್ನು ಹೊಂದಿರುವುದಲ್ಲ, ಸಂತೋಷವೆಂದರೆ ನಿಮ್ಮಲ್ಲಿರುವುದನ್ನು ಇಷ್ಟಪಡುವುದು. ವಿಷಯಗಳು ಈಗಿನಿಂದಲೇ ನಡೆಯದಿದ್ದರೆ ನೆನಪಿಟ್ಟುಕೊಳ್ಳಿ, ಟೊಯೋಟಾವನ್ನು ನಿರ್ಮಿಸಲು ಹದಿಮೂರು ಗಂಟೆಗಳು ಮತ್ತು ರೋಲ್ಸ್ ರಾಯ್ಸ್‌ನ್ನು ನಿರ್ಮಿಸಲು ಆರು ತಿಂಗಳುಗಳು ಬೇಕಾಗುತ್ತವೆ. ನೀವು ಕೃತಜ್ಞರಾಗಿರಲು ಏನೂ ಇಲ್ಲದಿದ್ದರೆ ನಿಮ್ಮ ನಾಡಿಗಳನ್ನು ಪರಿಶೀಲಿಸಿ. ಒಂದು ಓದಲು ಯೋಗ್ಯವಾದದ್ದನ್ನು ಬರೆಯಿರಿ ಅಥವಾ ಬರೆಯಲು ಯೋಗ್ಯವಾದದ್ದನ್ನು ಮಾಡಿ. ಜೀವನವು ನಿಮ್ಮ ಮೇಲೆ ಸೆಳೆತವನ್ನು ಹೊಂದಿರುವ ರೀತಿಯಲ್ಲಿ ಜೀವನವನ್ನು ಜೀವಿಸಿ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.